ಅರಸೀಕೆರೆ ನಗರದಲ್ಲಿ ಹಿರಿಯ ನಾಗರಿಕರ ವೇದಿಕೆ ತಾಲೂಕು ಅಧ್ಯಕ್ಷ ನವಲಗುಂದ್ ರವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೆ ತರಲು ಹೊರಟಿರುವ wakat ಕಾಯ್ದೆ ವಿರುದ್ಧ ಗರುಡನಗಿರಿ ರಸ್ತೆಯಲ್ಲಿರುವ ಶ್ರೀ ಕರಿಯಮ್ಮದೇವಿ ದೇವಾಲಯ ಆವರಣದಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಪಿಪಿ ವೃತ್ತಕ್ಕೆ ಹೊಂದಿಕೊಂಡಂತಿರುವ ಕುವೆಂಪು ವೃತ್ತದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಎಳ್ನೋಡು ಮಹಾಸಂಸ್ಥಾನದ ಜ್ಞಾನಪ್ರಭು ಸಿದ್ದರಾಮ ಸ್ವಾಮೀಜಿ, ಗೋಳುಗುಂದ ಕೇದಿಗೆ ಮಠದ ಚಂದ್ರಶೇಖರ ಸ್ವಾಮೀಜಿ, ಮಾಡಾಳು ಮಠದ ಶ್ರೀ ಗುರು ಶಿವಬಸವ ಸ್ವಾಮೀಜಿ, ಮಾಡಾಳು ಕುಮಾರ ಸ್ವಾಮಿ ಮಠದ ಅಭಿನವ ಶಿವಲಿಂಗ ಸ್ವಾಮೀಜಿ, ಮಾಡಳು ನಿರಂಜನ ಪೀಠದ ಶ್ರೀ ರುದ್ರಮುನಿ ಸ್ವಾಮೀಜಿ, ದೊಡ್ಡಮೆಟ್ಟಿ ಕುರ್ಕೆ ವಿರಕ್ತ ಬೂದಿಹಾಳ ಮಠದ ಶಶಿಶೇಖರ ಸಿದ್ದ ಬಸವ ಮಹಾಸ್ವಾಮೀಜಿ ರವರು ಭಾಗವಹಿಸಿದ್ದರು. ಮೆರವಣಿಗೆಯಲ್ಲಿ ಅರಸೀಕೆರೆ ತಾಲೂಕು ಹಿರಿಯ ನಾಗರಿಕರ ವೇದಿಕೆಯ ಸದಸ್ಯರುಗಳು ಮತ್ತು ಅರಸೀಕೆರೆ ಮತ್ತು ಸುತ್ತಮುತ್ತಲಿನ ನಾಗರಿಕರು, ಅರಸೀಕೆರೆ ತಾಲೂಕು ಮಾಜಿ ಸೈನಿಕರು ಮತ್ತು ಮಹಿಳೆಯರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರುಗಳು, ರೈತರುಗಳು ಸುಮಾರು ಎಂಟುನೂರು ರಿಂದ ಒಂದು ಸಾವಿರ ಜನರು ಭಾಗವಹಿಸಿದ್ದರು. ಸಭಾ ಕಾರ್ಯಕ್ರಮಕ್ಕೆ ಅಡ್ಡಂಡ ಕಾರ್ಯಪ್ಪ ಸಮಾಜ ಸೇವಕರು ಮತ್ತು ರಂಗಾಯಣ ಮಾಜಿ ಅಧ್ಯಕ್ಷರು ರವರು ಭಾಗವಹಿಸಿ ಮಾತನಾಡಿದರು.
ಸ್ವಾಮೀಜಿಗಳೇ, ಈ ವಕ್ಫ್ ವಿರೋಧಿ ಸಮಿತಿಯ ಅಧ್ಯಕ್ಷರೇ, ಬಿಸಿಲಿದೆ, ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದೀರಿ.
ಅರಸೀಕೆರೆ ನಗರದ ಹೋಟೆಲ್ ಮತ್ತು ಅಂಗಡಿ ಮುಗ್ಗಟ್ಟುಗಳ ಮಾಲೀಕರುಗಳು, ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಬಾಗಿಲುಗಳನ್ನು ಮುಚ್ಚಿ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದರು.
ನಾನು ಗಮನಿಸಿದ ಹಾಗೆ ವಕ್ಫ್ ಇದರ ವಿರುದ್ಧದ ಹೋರಾಟದಲ್ಲಿ ಸ್ವಲ್ಪ ಹೆಚ್ಚು ಜನಸಂಖ್ಯೆ ಸೇರಿದ್ದು ಅರಸೀಕೆರೆಯಲ್ಲಿ.
ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ವರದಿ: ವಿಶುಕುಮಾರ್, ಅರಸೀಕೆರೆ.
ಆ ಕಡೆ ಯತ್ನಾಳ್ ಅವರು ಈ ಹೋರಾಟವನ್ನು ಮಾಡಿದ್ದಾರೆ, ಆದ್ರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿಲ್ಲ. ಅದರ ಅರ್ಥ ಏನಂದ್ರೆ ನಾವಿನ್ನೂ ನಿದ್ದೆ ಮಾಡ್ತಾ ಇದ್ದೇವೆ ಅಂತ ಅರ್ಥ. ಅರಸೀಕೆರೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಅಲ್ಲ, ಇದರ ನಾಲ್ಕು ಪಟ್ಟು ಸೇರಬೇಕಾಗಿತ್ತು, ಇದ್ದುದರಲ್ಲಿ ಸ್ವಲ್ಪ ಜಾಸ್ತಿ ಸೇರಿದ್ದಾರೆ ಅಂತ ಹೇಳ್ತಾ ಇದ್ದೇವೆ. ಇವತ್ತು ಮಾಜಿ ಯೋಧರು ಕೂಡ ಬಂದಿದ್ದಾರೆ, ಎಲ್ಲರೂ ಸೇರಿದ್ದಾರೆ. ಇವತ್ತಿನ ಈ ಈ ವಕ್ಫ್ ವಿರೋಧದ ಸಂದರ್ಭ ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟಿದ್ರು. ಈಗೇನು ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಯಾವಾಗ ಸಾಬಿಗಳು ಎಚ್ಚರಾದರೋ ಈ ಧ್ವನಿ ಕಡಿಮೆ ಆಗಿದೆ, ಈ ಧ್ವನಿ ಕಡಿಮೆ ಆಗಿದೆ. ಇದು ನಮ್ಮ ಧರ್ಮವೇ ಬೇರೆ. ಹೌದು, ಇದು ಸಂತರ ನಾಡು. ಈ ಭರತ ಭೂಮಿ ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ರಮಣ ಮಹರ್ಷಿ ಮಹರ್ಷಿಗಳು, ಅರವಿಂದರು, ಬಸವಣ್ಣನವರು, ಗುರುನಾನಕರು, ಕಬೀರ್ದಾಸರು, ಶಶುನಾಳ ಸಿದ್ಧ ಸಂತ ಶಿಶುನಾಳ ಶರೀಫರು, ಅನೇಕ ಸಂತ ಋಷಿ ಮುನಿಗಳ ಈ ನಾಡು. ಅವರ ಮಾರ್ಗದರ್ಶನದಲ್ಲಿ, ಅವರ ಇಟ್ಟ ಹೆಜ್ಜೆಯಲ್ಲಿ ಹೋಗ್ತಿದ್ದೇವೆ. ನಾವು ಧರ್ಮವನ್ನು ಒಡೆಯುತ್ತಾ ಹೋದ್ರೆ, ನೀವೊಂದು ಕರೆ ಕೊಡಿ ಸ್ವಾಮೀಜಿ. ಆ ಸ್ವಾಮೀಜಿ ಇವತ್ತು ಬರಲಿಲ್ಲ, ಮುಸಲ್ಮಾನರಿಗೆ ಬೇಸರ ಆಗ್ತದೆ ಅಲ್ಲ ಅವರಿಗೆ.
ಹೆಸರು ಹೇಳ್ರಿ.
ಹೇಳ್ತೇನೆ.
ಹೆಸರು ಹೇಳ್ಬೇಕು, ಅವ್ರ ಹೆಸರು ಹೇಳ್ಬೇಕು.
ಇರಲಿ ಇರಲಿ, ಇಲ್ಲಿ ನೋಡಿ, ಇಲ್ಲೇ ಇದೆ. ನಾನು ಹೇಳ್ತಾ ಇರೋದೇನಂದ್ರೆ, ಹಿಂದೂಗಳಲ್ಲಿ ಹಿಂದೂ ಧರ್ಮ ಅಂತ ಹೇಳೋದು ಗಟ್ಟಿಯಾಗದಿದ್ದರೆ ಅಲ್ವಾ? ಓ, ಅದು ನೋಡಿ ನೋಡಿ ಇಲ್ಲಿ ಇಲ್ಲಿದೆ, ಚೆನ್ನಾಗಿದೆ ಇದು.
ನೋಡಿ, ನೀವು ಅವ್ರ ಹೆಸರು ಹೇಳಿ.
ಯಾಕಂದ್ರೆ ಇಲ್ಲಿ ನಾ- ಇಲ್ಲಿ ನೀವು ನೀವು ಮಾತಾಡಿದ್ದೀರಿ, ನಾನು ಮಾತಾಡ್ತಿದ್ದೀನಿ. ಈಗ ನಾನು ಒಂದು ಮಾತು ಹೇಳ್ತೇನೆ. ನಮ್ಮಲ್ಲಿ ನಮ್ಮ ಭಾವ ಹೇಗಿದೆ ನೋಡಿ, ನಾನು ನಮ್ಮಲ್ಲಿ ಭಾವ ಹೇಗಿದೆ ನೋಡಿ. ನಾನು ಹೇಳ್ತಾ ಇರೋದು, ನಾವು ಯಾವಾಗ ಒಗ್ಗಟ್ಟಾಗೋದು? ನಾವು ಇಡೀ ಭಾರತದಲ್ಲಿ ನಾವು ಯಾವಾಗ ಒಟ್ಟ ಒಟ್ಟಾಗೋದು? ಆ? ನಾವು ಹಿಂದೂಸ್ತಾನ್ ಅಂತ ಬಾಯಲ್ಲಿ ಮುಸಲ್ಮಾನರು ಹೇಳ್ತಾರೆ, ಹಿಂದೂಸ್ತಾನ್ ಮೇ- ಮೇರಾ ಹಿಂದೂಸ್ತಾನ್ ಅಂತ ಅವರು ಬಾಯಲ್ಲಿ ಹೇಳ್ತಾರೆ. ಆದರೆ ಅವರು ನೆಲವನ್ನು ನಂಬೋದಿಲ್ಲ, ಧರ್ಮವನ್ನು ನಂಬುತ್ತಾರೆ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಹೀಗೆ ನಾವು ವಿಂಗಡಣೆ ಮಾಡ್ತಾ ಹೋದ್ರೆ ನಮ್ಮ ಧರ್ಮ ಎಲ್ಲಿ ಉಳಿಯುತ್ತದೆ? ನಾನು ಹೇಳುದು ಹಿಂದೂ ಧರ್ಮ ಅಂತ ಹೇಳೋದು ಸನಾತನ ಧರ್ಮ, ವಿಶಾಲ ಅರ್ಥದ ಧರ್ಮ. ಅದು ಜನಾಂಗದ ಧರ್ಮ ಅಲ್ಲ, ಜಾತಿಯ ಧರ್ಮ ಅಲ್ಲ. ಹಿಂದೂ ಧರ್ಮ ಅಂತ ಹೇಳೋದು ಜೀವನ ಪದ್ಧತಿ. ಹಿಂದೂ ತೆ- ಧರ್ಮ ಅಂತ ಹೇಳೋದು ಸಂಸ್ಕೃತಿ. ಈ ಜೀವನ ಪದ್ಧತಿ, ಈ ಸಂಸ್ಕೃತಿಯಲ್ಲಿ ನಾವು ಒಂದಾಗಿ ಹೋಗಬೇಕು. ನಮ್ಮಲ್ಲಿ ಜಾತಿಗಳು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಜಾತಿಗಳ ಫಲವೇ ಇವತ್ತು ಈ ರೀತಿ ಆಗ್ತಾ ಇದೆ. ಒಂದು ಚುನಾವಣೆ ನಡೀಲಿ, ಜಾತಿ. ಚುನಾವಣೆ ನಡೀತಿದ್ದಾಗ ಜಾತಿ, ಎಷ್ಟಾಗಬೇಕು ಜಾತಿ? ನಮ್ಮ ದಲಿತರನ್ನು ಕೂಡ ದಿಕ್ಕು ತಪ್ಪಿಸಿದ್ದಾರೆ ನಮ್ಮ ದಲಿತರನ್ನು. ಆ, ನೋಡಿ, ನೋಡಿ, ಅದನ್ನ ನಾವು ಅದನ್ನು ನಿಲ್ಲಿಸಿ ನಾವು ಸುಧಾರಣೆ ಮಾರ್ಗದಲ್ಲಿ ಸಾಗಿದ್ದೇವೆ. ಈಗ ನಾವು ವರ್ಣಾಶ್ರಮ ಪದ್ಧತಿಯನ್ನು ನಿಲ್ಲಿಸಿ ಬಸವಣ್ಣನವರ ಹಾದಿಯಲ್ಲಿ ನಡೆದಿದ್ದೇವೆ. ಯಾಕೆಂದ್ರೆ ಎಲ್ಲವೂ ಒಂದು ಧರ್ಮಕ್ಕಾಗಿ. ಬಸವಣ್ಣ ಹೇಳಿದ ನಮ್ಮದು ಸಪರೇಟ್ ಧರ್ಮ ಅಂತ ಹೇಳಿಲ್ಲ. ನಾವು ಈಗಿನವರು ಹೇಳ್ತಾ ಇದ್ದೇವೆ. ನಾವು ಏನೇ, ನಾನು ಈ ಸ್ವಾಮೀಜಿಗಳ ಮನಸ್ಸನ್ನು ಬೇಸರ ಮಾಡ್ಲಿಕ್ಕೆ ಇಲ್ಲಿ ಬಂದು ನಿಂತಿಲ್ಲ. ಅಲ್ಲಿ ಕೊಡಗಿನಿಂದ ಬಂದು ಅದರ ಅವಶ್ಯಕತೆ ನನಗಿಲ್ಲ. ನಾನು ಯಾವ ದುಡ್ಡು ಕಾಸಿಗೆ ಬಂದವನಲ್ಲ ಅಥವಾ ಪ್ರಚಾರ.